ಬ್ಲಾಕ್ ಕಾಂಗ್ರೆಸ್ನ ಆಶಯದಲ್ಲಿ ಇವತ್ತು ಸೋಮೇಶ್ವರ ಬಿ ವಲಯದ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ ಬಂದಿದ್ದರಿಂದ ಇವತ್ತು ನಮ್ಮ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಇವತ್ತು ಭಾಳ ಹುಮ್ಮಸ್ಸಿನಿಂದ ವಿಜಯೋತ್ಸವವನ್ನು ಇವತ್ತು ಬೀರಿ ಜಂಕ್ಷನ್ನಲ್ಲಿ ನಾವು ಆಚರಿಸ್ತಾ ಇದ್ದೇವೆ ಈ ಇದರ ಈ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಉಸ್ಮಾನ್ ಕಲ್ಲಾಬ್ರವರು ಅದೇ ರೀತಿ ಈ ಸೋಮೇಶ್ವರ ಪುರಸಭೆಯ ಎಲ್ಲ ಕೌನ್ಸಿಲರ್ಗಳು ಅದೇ ರೀತಿ ಗ್ರಾಮ ಸಮಿತಿಯ ಅಧ್ಯಕ್ಷರುಗಳು ಅದೇ ರೀತಿ ಕೋಟೆಗಾರು ಗ್ರಾಮ ಸಮಿತಿ ಅಧ್ಯಕ್ಷರುಗಳು ಅದೇ ರೀತಿ ಕೋಟೆಗಾರು ಗ್ರಾ ಪುರ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಅದೇ ರೀತಿ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹಾಗೂ ನಮ್ಮ ದಕ್ಷಿಣ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದ ಸುರೇಖಾ ಅವರು ಅದೇ ರೀತಿ ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ಈ ಗ್ರಾಮದ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಸೇವಾದಳದ ಅಧ್ಯಕ್ಷರುಗಳು ಕಿಸಾನ್ ಘಟಕದ ಅಧ್ಯಕ್ಷರು ಇಂದಿನ ವರ್ಗದ ಅಧ್ಯಕ್ಷಗಳು ಅದೇ ರೀತಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರುಗಳು ಅದೇ ರೀತಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲರೂ ಈ ಗ್ರಾಮದ ಎಲ್ಲ ಮಿತ್ರರುಗಳು ಸೇರಿಕೊಂಡು ಇವತ್ತು ಭಾಳ ವಿಜೃಂಭಣೆಯಿಂದ ನಾವು ಇವ ಈ ಒಂದು ವಿಜಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ ನಮ್ಮ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯರವರನ್ನು ಅದೇ ರೀತಿ ಡಿ ಕೆ ಶಿ ಅವರನ್ನು ಅನೇಕ ವಿಧದಿಂದ ಅನೇಕ ವಿಧದಿಂದ ಅನೇಕ ಅಪಪ್ರಚಾರಗಳನ್ನು ಮಾಡಿ ಮೂಡ ಹಗರಣ ಅದೇ ರೀತಿ ವಾಲ್ಮೀಕಿ ಹಗರಣ ಅದೇ ರೀತಿ ಒಕ್ಕಿನ ವಿಷಯದಲ್ಲಿ ಕೂಡ ಅನೇಕ ಈ ಚುನಾವಣೆಗೆ ಬೇಕಾಗಿ ಅನೇಕ ಅನೇಕ ರೀತಿಯ ಅಪಪ್ರಚಾರಗಳನ್ನು ಮಾಡಿ ನಾವು ಚುನಾವಣೆಯಲ್ಲಿ ಗೆಲ್ಲಬೇಕೆಂದು ಬಿಜೆಪಿ ಮತ್ತು ಜನತಾದಳ ಅವರ ಆಸೆ ಇತ್ತು ಆದರೆ ಅದೆಲ್ಲವೂ ನಡೆಯದೆ ನಮ್ಮ ಜನರ ಒಂದು ಪ್ರೀತಿ ವಿಶ್ವಾಸದಿಂದ ಜನರ ಸಿದ್ದರಾಮಯ್ಯ ಸರ್ಕಾರದ ಎಲ್ಲ ಗ್ಯಾರಂಟಿ ಯೋಜನೆಗಳ ಪ್ರಕಾರ ಎಲ್ಲ ವಿಷಯದಿಂದ ಎಲ್ಲ ಜನರ ಸಹಕಾರದಿಂದ ಇವತ್ತು ಮೂರು ವಿಧಾನ ವಿಧಾನಸಭೆ ಕ್ಷೇತ್ರ ಕೂಡ ಕಾಂಗ್ರೆಸ್ ತಿಕ್ಕೆಗೆ ಬಂದಿದೆ ನಮಗೆಲ್ಲರಿಗೂ ಕೂಡ ಸಂತೋಷವಾಗಿದೆ ಅದೇ ರೀತಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಯುಟಿ ಖಾದರ್ ನೇತೃತ್ವದಲ್ಲಿ ಯು ಟಿ ಖಾದರ್ ಅವರು ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ ಈ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಯುಟಿ ಖಾದರ್ ಅವರು ಉಳ್ಳಾಲ ತಾಲೂಕನ್ನು ಮಾಡಿ ಈ ಬಿಜೆಪಿಯವರಿಗೆ ಉಳ್ಳಾಲ ತಾಲೂಕನ್ನು ಮಾಡಿ ಬಿಜೆಪಿಯವರಿಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ಅವರು ಚುನಾವಣಾ ಸಂದರ್ಭದಲ್ಲಿ ನಮಗೆ ಅಗ್ನಿಶಾಪಕ ಟಾಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿಕೊಂಡು ಅನೇಕ ದೂರುಗಳನ್ನೆಲ್ಲ ಹೇಳ್ತಿದ್ರು ಆ ಅಂತ ಸಂದರ್ಭದಲ್ಲಿ ಯುಟಿ ಖಾದರ್ ಅವರು ಉಳ್ಳಾಳ ತಾಲೂಕನ್ನು ರಚನೆ ಮಾಡಿ ಇವತ್ತು ಕಮಲ ಪದವಿನಲ್ಲಿ ಅಭಿನಾಪಕ ಠಾಣೆಗೆ ಎರಡು ಎಕರೆ ಜಾಗೆಯನ್ನು ಮಂಜೂರುಗೊಳಿಸಿ ಅಲ್ಲಿ ಪೂರ್ಣ ಪ್ರಮಾಣದ ಪೂರ್ಣ ಪ್ರಮಾಣದ ಅಭಿಶಾಮಕ ಠಾಣೆಯನ್ನು ಮಾಡಿದ್ದಾರೆ ಅದೇ ರೀತಿ ಕಮಲ ಪದವಿನಲ್ಲಿ ಜನರಿಗೆ ಚಾಲಕ ಚಾಲನಾ ಪರವಾನಿಗೆಗೆ ಬೇಕಾಗಿ ಚಾಲನಾ ಫಲವಾನ ಮಾಡಬೇಕಾದ್ರೆ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಕಮಲ ಪದವಿನಲ್ಲಿ ನಾಲ್ಕು ಎಕರೆ ಜಾಗದಲ್ಲಿ ಏಳು ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಚಾಲನೆ ಚಾಲನೆಗೆ ಅಲ್ಲಿ ದೊಡ್ಡ ರೀತಿಯ ಆರ್ ಟಿ ಒ ಕಚೇರಿಗಳು ಆಗಿದೆ ಅದೇ ರೀತಿ ಅರೆಕಳದಲ್ಲಿ ಡ್ಯಾಮನ್ನು ರಚಿಸಿ ದೊಡ್ಡ ರೀತಿಯ ಡ್ಯಾಮ್ ಆಗಿ ಅಲ್ಲಿ ಪರಿವರ್ತನೆ ಆಗಿದೆ ಅದೇ ರೀತಿ ಉಳ್ಳಾಳದಲ್ಲಿ ತಾಲೂಕು ಆಸ್ಪತ್ರೆಯನ್ನು ಮಾಡಿ ಉಳ್ಳಾಳದಲ್ಲಿ ತಾಲೂಕು ಆಸ್ಪತ್ರೆಯನ್ನು ಮಾಡಿ ಅಲ್ಲಿ ಡಯಾಲಿಸಿಸ್ ಕೇಂದ್ರ ಬಡವರಿಗಾಗಿ ಡಯಾಲಿಸಿಸ್ ಕೇಂದ್ರವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ ಅದೇ ರೀತಿ ದೊಡ್ಡ ಅವರಿಗೊಂದು ಆಸೆ ಇತ್ತು ನಾನು ಚುನಾವಣೆ ನಿಂತಾಗ ಜನರಿಗೆ ಇಪ್ಪತ್ನಾಲ್ಕು ಗಂಟೆ ಕೂಡ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನೀರನ್ನು ಕೊಡಬೇಕೆಂಬ ದೃಷ್ಟಿಯಿಂದ ಉಳ್ಳಾಳದಲ್ಲಿ ಇವತ್ತು ಇಪ್ಪತ್ನಾಲ್ಕು ಗಂಟೆ ಕೂಡ ನೀರು ಸಜೀಪದಿಂದ ಕಮಲಪದವಾಗಿ ಬಂದು ಅಲ್ಲಿ ಕ್ಲಿನಿಕ್ ಪಾಯಿಂಟ್ ಆಗಿ ಇವತ್ತು ಉಳ್ಳಾಡ ನಗರಸಭೆಗೆ ಎಲ್ಲ ಇಪ್ಪತ್ನಾಲ್ಕು ಅದೇ ರೀತಿ ಸೋಮೇಶ್ವರ ಗ್ರಾಮಕ್ಕೆ ಕೂಡ ಅವರ ಅನುದಾನದಿಂದ ನೀರಿನ ಅನುದಾನದಿಂದ ಇವತ್ತು ಸೋಮೇಶ್ವರದಲ್ಲಿ ಕೂಡ ಕೆಲಸ ಕಾರ್ಯಗಳು ನಡೆಯುತ್ತ ಇದೆ ಇನ್ನು ಕೋಟೆಕಾರಲ್ಲಿ ಕೂಡ ಇದೆ ತಲಪಾಡಿಯಲ್ಲಿ ಕೂಡ ಕೂಡ ನಡೀತಾ ಇದೆ ಎಲ್ಲ ಗ್ರಾಮಾಂತರ ಪ್ರದೇಶದ ಎಲ್ಲ ಭಾಗದಲ್ಲಿ ಕೂಡ ನಮ್ಮ ಜ ನೀರಿನ ವ್ಯವಸ್ಥೆಗಳು ಇಪ್ಪತ್ನಾಲ್ಕು ಗಂಟೆ ಸಿಗಬೇಕಂತೇಳಿ ಆಗ್ತಾ ಇದೆ ಆದ್ರಿಂದ ಯುಟಿಗಾದರ್ ಅವರ ಈ ಕ್ಷೇತ್ರದಲ್ಲಿ ಬಹಳ ಯಾರು ಏನು ಮಾಡಿದ್ರು ಅಪಪ್ರಚಾರ ಮಾಡಿದ್ರು ಸಾಧ್ಯವಾಗುವುದಿಲ್ಲ ಅದೇ ರೀತಿ ನಾಡದು ಇಪ್ಪತ್ತೆರಡನೇ ತಾರೀಕು ನಾಲ್ಕು ಗಂಟೆಗೆ ತೊಕ್ಕೋಟ್ನಲ್ಲಿ ತೊಕ್ಕೋಟಿಂದ ಚಮ್ಮುಗಡ್ಡೆ ತನಕ ಆರು ಪಥ ರಸ್ತೆಗೆ ಶಂಕುಸ್ಥಾಪನೆ ಕೂಡ ಆಗಲಿಕ್ಕಿದೆ ಅದಲ್ಲದೆ ರಸ್ತೆಗಳಿಗೆ ಕೂಡ ಮೂವತ್ತು ಲಕ್ಷ ರೂಪಾಯಿ ಪ್ಯಾಚ್ ವರ್ಕಿಗೆ ಅನುದಾನವನ್ನು ಕೂಡ ಅವರು ಇಟ್ಟು ಈ ಭಾಗದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಸಹಿ ಎಳಿಸಿದರೆ ಅದೇ ರೀತಿ ಸಿದ್ದರಾಮಯ್ಯವರ ಆಡಳಿತದಲ್ಲಿ ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗಿ ನಮ್ಮ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಭರ್ಜರಿಯ ವಿಜಯ ವಿಜಯ ಆಗಿದ್ದಾರೆ ನಾವೆಲ್ಲರೂ ಕೂಡ ಈ ವಿಜಯೋತ್ಸವವನ್ನು ಭಾಳ ಖುಷಿಯಿಂದ ಆಚರಿಸ್ತೇವೆ ಸೋಮೇಶ್ವರ ಗ್ರಾಮದ ಎಲ್ಲ ಜನತೆಗೆ ಹಾಗೂ ಬಂದಂಥ ಎಲ್ಲ ಗ್ರಾಮದ ಜನರಿಗೆ ಕೂಡ ನನ್ನ ಅಭಿನಂದನೆ ಸಲ್ಲಿಸಿ ನನ್ನ ಒತ್ತರ ಮುಗಿಸ್ತೇನೆ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಅಭೂತಪೂರ್ವ ಒಂದು ವಿಜಯೋತ್ಸವವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಕಂಡಿದ್ದೇವೆ ಆ ಪ್ರಯುಕ್ತ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಸೋಮೇಶ್ವರ ಗ್ರಾಮದ ಸಮಿತಿಯ ನೇತೃತ್ವದಲ್ಲಿ ಇವತ್ತು ವಿಜಯೋತ್ಸವವನ್ನು ನಾವಿಲ್ಲಿ ನಾವು ಇಲ್ಲಿ ಈ ಒಂದು ವಿಜಯೋತ್ಸವಕ್ಕೆ ಆಚರಿಸಲು ಬಂದಂಥ ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಎಲ್ಲ ಸೇನಾನಿಗಳು ಇಲ್ಲಿ ಸೇರಿದ್ದಾರೆ ಒಂದೇ ತಾಯಿಯ ಮಕ್ಕಳಂತೆ ಸೇರಿಕೊಂಡು ಕಾಂಗ್ರೆಸ್ನ ಜೊತೆಗೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆಂಬ ಈ ಕಷ್ಟ ಕಾಲದಲ್ಲಿ ನಮ್ಮ ಜೊತೆ ಇದ್ದಾರಂಥ ಮತ್ತೊಮ್ಮೆ ಮಗದೊಮ್ಮೆ ತೋರಿಸುತ್ತಾ ನಮ್ಮ ಜೊತೆ ಇವತ್ತು ವಿಜಯೋತ್ಸವದಲ್ಲಿ ಭಾಗಿಯಾಗ ಆಗುತ್ತಾ ಇವತ್ತು ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬೈ ಎಲೆಕ್ಷನ್ನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಭೂತಪೂರ್ವವಾಗಿ ವಿಜಯವನ್ನು ಸಾಧಿಸಿ ಿದೆ ಈ ವಿಜಯವನ್ನು ಸಾಧಿಸಿದ ಸಾಧಿಸಲಿಕ್ಕೆ ಮುಖ್ಯ ಕಾರಣಕರ್ತರಾದ ಆ ಮೂರು ಕ್ಷೇತ್ರದ ಮಹಾಜನತೆಗೆ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಬಹಳ ಮುಖ್ಯವಾದ ಒಂದು ಧನ್ಯವಾದವನ್ನು ಕೂಡ ಅರ್ಪಿಸಿದ್ದೇವೆ ಯಾಕಂತ ಹೇಳಿದ್ರೆ ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನು ಎದುರಿಸುತ್ತಿರುವಂತ ನಮ್ಮ ಪಕ್ಷ ಜನರನ್ನು ಬಹಳಷ್ಟು ಜನರು ಆಶೀರ್ವಾದವನ್ನು ಮಾಡಿ ನೂರ ಮೂವತ್ತಾರು ಸೀಟನ್ನು ಗೆಲ್ಲಿಸಿದನು ಕೂಡ ಈ ಬಿಜೆಪಿಯವರು ಸುಳ್ಳು ಸುಳ್ಳುಗಳನ್ನು ಜನರ ತಲೆಗೆ ಹಬ್ಬಿಸುವುದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದು ವಹಿಸುತ್ತಿರುವ ಈ ಕಾಲಘಟ್ಟದಲ್ಲಿ ಜನರು ಮತ್ತೊಮ್ಮೆ ಮಗದೊಮ್ಮೆ ಕಾಂಗ್ರೆಸ್ನ ಜೊತೆಗೆ ನಾವಿದ್ದೇವೆ ಎಂಬ ಸಂದೇಶವನ್ನು ಈ ಮೂರು ಕ್ಷೇತ್ರದಲ್ಲಿ ಮಾಡಿ ತೋರಿಸಿಕೊಟ್ಟಿದ್ದಾರೆ ಖಂಡಿತವಾಗಿಯೂ ಅವರಿಗೆ ನಾವು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಧನ್ಯವಾದ ಹೇಳಿಕೆ ಹೇಳುವ ಒಂದು ಬಹಳ ಒಂದು ಅಗತ್ಯ ಇದೆ ಅದರಲ್ಲೂ ಕೂಡ ಬಹಳಷ್ಟು ಜನರನ್ನು ಈ ಗ್ಯಾರಂಟಿ ಯೋಜನೆಯ ಪ್ರಯೋಜನೆಯನ್ನು ಪಡೆಯುತ್ತಿದ್ದಂತ ಎಲ್ಲ ಜನರನ್ನು ದಾರಿ ತಪ್ಪಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಬಿಜೆಪಿಯವರು ಖಂಡಿತವಾಗಿಯೂ ಇನ್ನಾದರೂ ಕೂಡ ನಿಮ್ಮ ಈ ಸುಳ್ಳು ಭರವಸೆ ಸುಳ್ಳು ಭರವಸೆ ಅಲ್ಲದೆ ಜನರನ್ನು ದಾರಿ ತಪ್ಪಿಸುವ ಒಂದು ನಿಮ್ಮ ಈ ಕಾರ್ಯಕ್ರಮವನ್ನು ಬದಿಗೆ ಒತ್ತಿ ಜನಪರವಾದ ಕೆಲಸಕ್ಕೆ ಬಿಜೆಪಿಯವರು ಮುನ್ನೋಗಬೇಕು ಅದರಲ್ಲೂ ಜಾತ್ಯಾತೀತ ದಳ ಎಂಬ ಜಾತ್ಯಾತೀತವನ್ನು ತೆಗಿಬೇಕು ಇನ್ನು ಮುಂದೆ ಕೋಮುವಾದಿ ಜನತಾದಳ ಹೇಳಿದ್ರು ತಪ್ಪಾಗದ್ದು ಕೋಮುವಾದಿ ಪಕ್ಷದ ಜೊತೆಗೆ ಸೇರಿಕೊಂಡು ನೀವು ಜಾತ್ಯಾತೀತ ಅಂತ ಹೇಳಿಕೆ ನಿಮಗೆ ನಾಚಿಕೆ ಆಗಬೇಕು ಖಂಡಿತವಾಗಿಯೂ ನಿಮ್ಮ ಈ ನಾಟಕ ಬಿಜೆಪಿ ಮತ್ತು ಜಾತ್ಯಾತೀತ ದಳದ ನಾಟಕ ಇನ್ನು ಹೆಚ್ಚು ದಿನ ನಡೀಲಿಕ್ಕೆ ಇಲ್ಲ ಅಂತ ಈ ಒಂದು ಮೂರು ಚುನಾವಣೆಯಲ್ಲಿ ಮೂರು ಕ್ಷೇತ್ರ ಚುನಾವಣೆಯಲ್ಲಿ ಜನರು ತೋರಿಸಿಕೊಟ್ಟಿದ್ದಾರೆ ಖಂಡಿತವಾಗಿಯೂ ಮೊನ್ನೆ ಮೊನ್ನೆ ಖಂಡಿತವಾಗಿಯೂ ಬಿ ಜೆ ಪಿಯ ನಾಯಕರು ಹೇಳ್ತಿದ್ರು ಕಾಂಗ್ರೆಸ್ ಮುಳುಗುತ್ತಿರುವ ಧೋನಿ ಮುಳುಗುತ್ತಿರುವ ಧೋನಿ ಇವತ್ತು ಕರ್ನಾಟಕ ಜನರು ತೋರಿಸಿಕೊಟ್ಟಿದ್ದಾರೆ ಯಾವ ಪಕ್ಷ ಇವತ್ತು ಮುಳುಗುತ್ತಿದೆ ಯಾವ ಎಲ್ಲಿ ಯಾರು ತೋರಿ ಮುಳುಗಿಸ್ತಿದ್ದಾರೆ ಎಂಬ ಸಂದೇಶವನ್ನು ಜನರು ತೋರಿಸ್ತಿದ್ದಾರೆ ಆದ್ದರಿಂದ ಖಂಡಿತವಾಗಿಯೂ ಕಾಂಗ್ರೆಸ್ಗೆ ಭವಿಷ್ಯ ಇದೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯದ ಭವಿಷ್ಯದಲ್ಲಿ ಇವತ್ತು ನಮ್ಮ ದಕ್ಷಿಣದಿಂದ ಪ್ರಾರಂಭವಾಗಿದೆ ನಮ್ಮ ಒಂದು ಮಹಾ ಕಾಳೆಯನ್ನು ಊದಿದ್ದಾರೆ ನಮ್ಮ ಇಂದಿನಮ್ಮನ ಇಂದಿನಮ್ಮನ ಪುತ್ರಿ ಶ್ರೀಯುತ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಅವರು ಹಿಂದಿರಮ್ಮನನ್ನೇ ಹೋಲುವಂತ ಒಬ್ಬ ದಿಟ್ಟ ಮಹಿಳೆ ದಕ್ಷಿಣದಿಂದ ಪ್ರಾರಂಭವಾಗಿದೆ ನಿಮ್ಮ ಕ ಬಿ ಜೆ ಪಿಯನ್ನು ತೊಲಗಿಸಲಿಕ್ಕೆ ಖಂಡಿತವಾಗಿಯೂ ಇವತ್ತು ಹೇಳ್ತಾ ಇದ್ದಾರೆ ಇವತ್ತಲ್ಲ ನಾಳೆ ಕಾಂಗ್ರೆಸ್ ಹೋಗ್ತದೆ ಅಂತ ನೀ ನಾನು ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಥವಾ ಅವರ ಬೆಂಬಲಿಗೆ ಹೇಳ್ತಿದ್ದೇನೆ ನೀವೊಂದು ಆರು ತಿಂಗಳು ಕಾಯಿರಿ ಬರೀ ಆರು ತಿಂಗಳು ಕಾಯಿರಿ ನಿಮ್ಮ ಜನ ನಿಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲೇ ಅಂತ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೆ ಹೇಳ್ತಾ ಇದ್ದಾನೆ ಖಂಡಿತವಾಗಿಯೂ ಪ್ರೀ ಪ್ರಿಯಾಂಕಾ ಗಾಂಧಿ ಇವತ್ತು ಯಾವ ವಯನಾಡಿನಿಂದ ಇವತ್ತು ಸಂಸದೆಯಾಗಿ ಆಯ್ಕೆಯಾಗಿದ್ದರು ಮುಂದಿನ ಭವಿಷ್ಯದ ನಮ್ಮ ಪ್ರಧಾನಿ ಪ್ರಿಯಾಂಕ ಪ್ರಿಯಾಂಕಾ ಗಾಂಧಿ ಮುಂದಿನ ಪ್ರಧಾನಿ ಹಾಗೆ ಆಗ್ತಾರೆ ಅದು ಹೆಚ್ಚು ಕಾಲ ಇಲ್ಲ ಬರೀ ಅಂತ ಹೇಳುತ್ತಾ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟ ಎಲ್ಲರಿಗೆ ಮಗದೊಂಬ ಮಗದೊಮ್ಮೆ ನಾವು ಹೊಂದಿಸುತ್ತ ಮಾತು ಮುಗಿಸ್ತೇನೆ ಜೈ ಕರ್ನಾಟಕ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ಕರ್ನಾಟಕದ ರಾಜ್ಯದ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಭರವಸೆ ಇಟ್ಟಿದ್ದಾರೆಂದರೆ ನಮ್ಮ ಇವತ್ತಿನ ಗ್ಯಾರಂಟಿ ಮತ್ತು ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ಕಾಂಗ್ರೆಸ್ ವಿಜಯೋತ್ಸವವನ್ನು ಮಾಡಲಿಕ್ಕೆ ತುಂಬ ಸಂತೋಷ ಆಗ್ತದೆ ಈಗ ಉಲಾಲ ಬ್ಲಾಕಿನ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ನಾಯಕರು ಲೇಡಿ ಕಾರ್ಯಕರ್ತರು ಎಲ್ಲರೂ ಇದ್ದಾರೆ ನಮಗೆ ಯಾಕೆ ಖುಷಿ ಆಗ್ತದೆ ಅಂದರೆ ನಮ್ಮ ನಾಯಕರಾದ ಯು ಟಿ ಖಾದರ್ ಅವರು ಎಲ್ಲ ಧರ್ಮವರನ್ನು ಪ್ರೀತಿಸುತ್ತಾ ನಾವೆಲ್ಲರೂ ಒಂದೇ ಅಂತೇಳಿ ಎಲ್ಲರನ್ನೂ ಸೇರಿಸಿ ನಾವು ವಿಜಯೋತ್ಸವ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಒಂದಾಗಿದ್ದು ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಅನ್ನು ನೂರ ಇನ್ನೂರು ಸೀಟಿಗೆ ನಾವು ನಮ್ಮ ಕಾರ್ಯಕರ್ತರ ಸಮಯದಿಂದ ನಾವು ತರ್ತೇವೆ ಅಂತೇಳಿ ನಿಮ್ಮ ಮಾತ್ರ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಕಾಂಗ್ರೆಸ್ ಹಾಗೂ ಸೋಮೇಶ್ವರ ವಲಯ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವಂತಹ ಮೂರು ಕ್ಷೇತ್ರಗಳಲ್ಲಿ ಜಯಬೇರಿಯನ್ನು ಬಾರಿಸಿದಂತಹ ಈ ಒಂದು ಸಂದರ್ಭದಲ್ಲಿ ವಿಜಯೋತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂಥ ಎಲ್ಲ ಎಲ್ಲ ನಮ್ಮ ಅಧ್ಯಕ್ಷರು ಉಳ್ಳಾಳ ಬ್ಲಾಕ್ನ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಉಳ್ಳಾಳ ಬ್ಲಾಕಿನ ಪದಾಧಿಕಾರಿಗಳಿಗೂ ಅದೇ ರೀತಿ ಸೋಮೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರತಕ್ಕಂಥ ಎಲ್ಲ ಸದಸ್ಯರಿಗೂ ಬಂದಂಥ ನಮ್ಮ ಮಹಿಳೆ ಹೆಚ್ಚಾಗಿ ನಮ್ಮ ಮಹಿಳೆಯರು ಇಷ್ಟು ಹೊತ್ತಾದರೂ ಕೂಡ ನಮ್ಮೊಟ್ಟಿಗೆ ಬಂದು ಸೇರಿಕೊಂಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮ ನಾವು ಮುಗಿಸ್ತಾ ಇದ್ದೇವೆ